Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮನೆಯಲ್ಲಿ ಸದಾ ಸಂತೋಷ ನೆಲೆಸಲು ಕೆಲವೊಂದು ವಾಸ್ತು ನಿಯಮಗಳನ್ನು ನಾವು ಪಾಲಿಸಲೇಬೇಕಾಗತ್ತೆ. ಅಂತಹ ನಿಯಮಗಳ ಬಗ್ಗೆ ನಾವಿಲ್ಲಿ ನೋಡೋಣ. ಮುಖ್ಯವಾಗಿ ಕೆಲವೊಂದಿಷ್ಟು ವಾಸ್ತು ವಿಚಾರವನ್ನು ಇಲ್ಲಿ ತಿಳಿದುಕೊಳ್ಳೋಣ. ಪೂರ್ವ, ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಮುಖ್ಯ ದ್ವಾರ ಇರಬೇಕು. ಮನೆಯ ಮುಖ್ಯದ್ವಾರ ಈ ದಿಕ್ಕಿನಲ್ಲಿದ್ದರೆ ತುಂಬಾ ಉತ್ತಮ. ದ್ವಾರದ ಬಾಗಿಲು ಮನೆಯ ಉಳಿದ ಬಾಗಿಲಿಗಿಂತ ಉತ್ತಮ ಗುಣಮಟ್ಟದ ಮರದಿಂದ ತಯಾರಿಸಿರಬೇಕು. ಮನೆಯ ಮುಖ್ಯದ್ವಾರ ಉತ್ತಮ ಗುಣಮಟ್ಟದ ಮರದಿಂದ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಮುಖ್ಯದ್ವಾರದ ಹೊರಗಡೆ ಅಂದರೆ ಅದಕ್ಕೆ ತಾಕಿಕೊಂಡಂತೆ ಕಾರಂಜಿ ಸೇರಿದಂತೆ ನೀರಿಗೆ ಸಂಬಂಧಪಟ್ಟ ಯಾವುದೇ ಅಂಶಗಳು ಇರಬಾರದು. ಹಾಗೆ ಬಾಗಿಲಿಗೆ ಯಾವಾಗಲೂ ಕಪ್ಪು ಬಣ್ಣ ಬಳಿಯಲೇಬಾರದು. ಮನೆಯ ಮುಖ್ಯದ್ವಾರವಾದ ವಾಸ್ತು ಬಾಗಿಲು ಅಂತ ಏನು ಹೇಳ್ತೇವೆ ಅದಕ್ಕೆ ಕಪ್ಪು ಬಣ್ಣ ಯಾವತ್ತೂ ಹಚ್ಚಬಾರದು. ಅದರ ಪಕ್ಕ ಪ್ರಾಣಿಗಳ ಚಿತ್ರ ಅಥವಾ ಫಲಕವನ್ನು ತೂಗು ಹಾಕಬಾರದು. ಮನೆಯ ವಾಸ್ತು ಬಾಗಿಲಿನ ಅಕ್ಕಪಕ್ಕ ಯಾವುದೇ ರೀತಿಯ ಪ್ರಾಣಿಗಳ ಚಿತ್ರ ಅಥವಾ ಫಲಕಗಳನ್ನು ನಾವು ಹಾಕಬಾರದು. ನಂತರ ದೇವರ ಕೋಣೆ, ಧ್ಯಾನದ ಕೊಠಡಿ ಯಾವಾಗಲೂ ಮನೆಯ ಪೂರ್ವ ಅಥವಾ ಈಶಾನ್ಯ ಭಾಗದಲ್ಲಿರಬೇಕು. ಈಶಾನ್ಯ ಭಾಗವನ್ನು ಮನೆಯ ದೇವಮೂಲೆ ಅಂತ ಕರೆಯುತ್ತಾರೆ. ಅಲ್ಲಿ ದೇವರ ಕೋಣೆ ಅಥವಾ ಧ್ಯಾನದ ಕೊಠಡಿ ಇದ್ದರೆ ಉತ್ತಮ. ಹಾಗೆ ಲಿವಿಂಗ್ ರೂಮ್ನಲ್ಲಿ ಕುಟುಂಬದ ಸಂತೋಷದ ಕ್ಷಣಗಳನ್ನು ತೋರಿಸುವ ಭಾವಚಿತ್ರವನ್ನು ಹಾಕಬೇಕು. ಹಾಲ್ ಅಂತ ಏನು ಹೇಳ್ತೇವೆ ಅಲ್ಲಿ ಸಂತೋಷದ ಕ್ಷಣಗಳು ಇರುವಂತಹ ಫೋಟೋಗಳನ್ನು ಹಾಕಿದರೆ ತುಂಬಾ ಉತ್ತಮ. ಲಿವಿಂಗ್ ರೂಮ್ನ ದಕ್ಷಿಣ ಗೋಡೆಯಲ್ಲಿ ಸೂರ್ಯೋದಯದ ಚಿತ್ರಪಟವನ್ನು ತೂಗು ಹಾಕಿ. ಏನಾದರೂ ಸೂರ್ಯ ಉದಯಿಸುವಂತಹ ಚಿತ್ರವನ್ನು ಹಾಕಬೇಕು ಅಂತಿದ್ರೆ ಲಿವಿಂಗ್ ರೂಮ್ನ ಏನು ಹಾಲ್ ಅಂತ ಹೇಳ್ತೀವಿ ಅದರ ದಕ್ಷಿಣ ಗೋಡೆಯಲ್ಲಿ ಹಾಕಿದರೆ ಉತ್ತಮ. ಮನೆಯಲ್ಲಿ ಒಂದು ಗಾಜಿನ ಲೋಟದಲ್ಲಿ ನೀರು ತುಂಬಿ ಅದರಲ್ಲಿ ನಿಂಬೆಹಣ್ಣು ಇಡಬೇಕು. ಅದನ್ನು ಪ್ರತಿ ಶನಿವಾರ ಬದಲಾಯಿಸಬೇಕು. ಇದರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ದೂರವಾಗುತ್ತೆ ಅಂತ ವಾಸ್ತುಶಾಸ್ತ್ರ ಹೇಳಲಾಗತ್ತೆ. ಹಾಗೆ ಪೂಜಾ ಕೊಠಡಿಯ ಪಕ್ಕ ಶೌಚಾಲಯ ಇರಲೇಬಾರದು. ಏನು ದೇವರ ಪೂಜೆ ಮಾಡುವಂತಹ ಸ್ಥಳದ ಪಕ್ಕದಲ್ಲಿ ಶೌಚಾಲಯವನ್ನು ಕಟ್ಟಿಸಲೇಬಾರದು. ನಂತರ ವಿದ್ಯಾರ್ಥಿಗಳು ಯಾವಾಗಲೂ ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಳ್ಳುವ ಓದುವಂತೆ ವ್ಯವಸ್ಥೆ ಮಾಡಬೇಕು. ವಿದ್ಯಾರ್ಥಿಗಳು ಪೂರ್ವ ದಿಕ್ಕಿಗೆ ಮುಖವನ್ನು ಮಾಡಿ ಕುಳಿತುಕೊಂಡು ಓದಿದರೆ ಉತ್ತಮ ಅಂತ ಹೇಳಲಾಗತ್ತೆ. ನಂತರ ದೇವರ ಪೂಜೆಗೆ ಕುಳಿತುಕೊಳ್ಳುವಾಗ ಈಶಾನ್ಯಕ್ಕೆ ಮುಖ ಮಾಡಬೇಕು. ಏನು ಪೂಜೆ ಮಾಡ್ತೀವಿ ಆಗ ಈಶಾನ್ಯಕ್ಕೆ ನಾವು ಮುಖ ಮಾಡಿ ಕುಳಿತುಕೊಂಡು ಪೂಜೆಯನ್ನು ಮಾಡಿದರೆ ತುಂಬ ಒಳಿತು ಅಂತ ಹೇಳಲಾಗತ್ತೆ. ಮನೆಯ ಮುಖ್ಯ ದ್ವಾರಕ್ಕೆ ನೇರವಾಗಿ ತೆರೆಯುವಂತೆ ಡೈನಿಂಗ್ ಹಾಲ್ ಇರಬೇಕು. ಮುಖ್ಯ ದ್ವಾರಕ್ಕೆ ನೇರವಾಗಿ ಕಾಣಿಸುವಂತೆ ಡೈನಿಂಗ್ ಹಾಲ್ ಇದ್ದರೆ ಉತ್ತಮ.
ಹಾಗೆ ಆಲು, ಪಪ್ಪಾಯಿಯಂತಹ ಎತ್ತರಕ್ಕೆ ಬೆಳೆಯುವ ಮರಗಳು ಮನೆಯ ಸುತ್ತ ಇರಲೇಬಾರದು. ತುಂಬ ಎತ್ತರವಾದಂತಹ ಮರಗಳನ್ನು ಮನೆಯ ಸುತ್ತಮುತ್ತ ಇರದಂತೆ ನೋಡಿಕೊಳ್ಳಬೇಕು. ನಂತರ ತುಳಸಿಯಂತಹ ಆರೋಗ್ಯ ಮತ್ತು ಆಧ್ಯಾತ್ಮ ಇರುವಂಥ ಗಿಡಗಳನ್ನು ಬೆಳೆಸಿ. ಮನೆಯ ಸುತ್ತಮುತ್ತ ತುಳಸಿ ಗಿಡಗಳು ಇದ್ದರೆ ತುಂಬಾ ಉತ್ತಮ ಅಂತ ಹೇಳಲಾಗತ್ತೆ. ಕನಿಷ್ಠ ಒಂದು ತುಳಸಿ ಗಿಡವಾದರೂ ಈಶಾನ್ಯ ಭಾಗದಲ್ಲಿರಲಿ. ಯಾಕೆಂದರೆ ಈಶಾನ್ಯ ಭಾಗವನ್ನು ದೇವಮೂಲೆ ಅಂತ ಹೇಳಲಾಗತ್ತೆ. ಆ ಭಾಗದಲ್ಲಿ ತುಳಸಿ ಗಿಡ ಇರುವಂತೆ ನೋಡಿಕೊಂಡರೆ ತುಂಬ ಒಳ್ಳೆಯದು. ನಂತರ ಕಿಟಕಿ ಬಾಗಿಲು ಯಾವಾಗಲೂ ಹೊರಭಾಗಕ್ಕೆ ತೆರೆಯುವಂತಿರಲಿ. ಕಿಟಕಿಯ ಬಾಗಿಲು ತೆರೆಯುವಾಗ ಹೊರಭಾಗಕ್ಕೆ ಅದು ಹೋಗಬೇಕು. ಆ ಥರ ಇದ್ದರೆ ಉತ್ತಮ. ಲ್ಯಾಟ್ರಿನ್ ಸೀಟ್ ದಕ್ಷಿಣ ಅಥವಾ ಪಶ್ಚಿಮ ಗೋಡೆಗೆ ಹತ್ತಿಕೊಂಡಿರಲಿ. ಈ ರೀತಿಯ ಕೆಲವೊಂದು ಟಿಪ್ಸ್ಗಳನ್ನು ನಾವು ಫಾಲೋ ಮಾಡಲೇಬೇಕಾಗತ್ತೆ. ನಂತರ ಅಲ್ಮೇರಾ ಇದ್ದರೆ ಅದರ ಬಾಗಿಲು ಉತ್ತರಕ್ಕೆ ತೆಗೆದುಕೊಳ್ಳುವಂತಿರಬೇಕು. ನಾವು ಏನು ಗೋಡ್ರೇಜ್ ಅಥವಾ ಬೀರು ಅಂತ ಹೇಳ್ತೀವಿ, ಅದರ ಬಾಗಿಲು ಉತ್ತರಕ್ಕೆ ತೆಗೆಯುವಂತೆ ನಾವು ನೋಡಿಕೊಳ್ಬೇಕಾಗತ್ತೆ. ಅಲ್ಲಿ ಆ ಜಾಗದಲ್ಲಿದ್ದರೆ ತುಂಬಾ ಉತ್ತಮ. ಬೆಡ್ರೂಮ್ನಲ್ಲಿ ಗಿಡ ಅಥವಾ ನೀರಿನ ಅಂಶ ಇರುವ ಯಾವುದೇ ವಸ್ತುವನ್ನು ಇಡಬಾರದು.